ಪ್ರಿಯಾಂಕ್ ಖರ್ಗೆ ಅವರು ಯಾಕೆ ರಾಜೀನಾಮೆ ಕೊಡಬಾರದು? ಪ್ರಿಯಾಂಕ್ ಖರ್ಗೆ ಅವರು ಸ್ವಯಂ ಘೋಷಿತ ನಾಯಕರಾಗಿ ಇಲ್ಲಿ ಬಿಹೇವ್ ಮಾಡ್ತಿದ್ದಾರೆ ಅನ್ನೋ ಮಾತು.
ಪ್ರಿಯಾಂಕ್ ಖರ್ಗೆ ಅವರು ಹೋರಾಟದಿಂದ ಬಂದಿರುವಂತ ನಾಯಕ, ಪಕ್ಷವನ್ನ ಕಟ್ಟಿ ಯೂತ್ ಕಾಂಗ್ರೆಸ್ ಮೂಲಕ ಬೆಳೆದು ಇವತ್ತು ರಾಜ್ಯದಲ್ಲಿ ಶಾಸಕನಾಗಿ, ಇದರಲ್ಲಿ ಮಂತ್ರಿಯಾಗಿ ಇಡೀ ದೇಶ ತನ್ನತ್ತ ತಿರುಗಿ ನೋಡುವಂತೆ ಬೆಳೆದು ನಿಂತಿರುವಂತ ನಾಯಕ. ಇವ್ರು ಮಾಡಿರುವಂತ ಸುಳ್ಳು ಆರೋಪಗಳಿಗೆ ಪ್ರಿಯಾಂಕ್ ಖರ್ಗೆ ಅವರು ಯಾಕೆ ರಾಜೀನಾಮೆ ಕೊಡಬೇಕು? ಅವತ್ತು ಈಶ್ವರಪ್ಪ ರಾಜೀನಾಮೆ ಕೊಡಬೇಕು ಅಂತ ಹೇಳೋದಕ್ಕೊಂದು ಕಾರಣ ಇತ್ತು, ಡೆತ್ ನೋಟ್ ಇತ್ತು. ಇವತ್ತು ಇವ್ರು ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಮಾಡ್ತಿರುವ ಆರೋಪದ ಡೆತ್ ನೋಟ್ ಅಲ್ಲಿ ಏನಿದೆ? ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಇವ್ರು ಮಾಡ್ತಿರುವಂತ ಈ ಒಂದು ಸಚಿನ್ ಪಂಚಾಳ್ ಬರ್ದಿರುವಂತ ಡೆತ್ ನೋಟ್ ಅಂತ ಹೇಳಿ 8 ಪೇಜ್ ಬಿಡುಗಡೆ ಮಾಡಿದ್ದಾರೆ. ಇವನ್ ಸಾಯೋದಕ್ಕೆ ಪ್ರಿಯಾಂಕ್ ಖರ್ಗೆ ಅವ್ರ ಕಾರಣ ಅಂತ ಎಲ್ಲೂ ಬರ್ದಿಲ್ಲ. ಆದ್ರೆ ಈಶ್ವರಪ್ಪನವ್ರ ವಿಚಾರದಲ್ಲಿ ಯಾಕೆ ನಾವು ಅವತ್ತು ರಾಜೀನಾಮೆಯನ್ನ ಇಡೀ ಕರ್ನಾಟಕ ಕೇಳ್ತು ಅಂದ್ರೆ, ಅವನ್ ಸ್ಪಷ್ಟವಾಗಿ ಹೇಳ್ತಾನೆ, ನನ್ನ ಸಾವಿಗೆ ನೇರ ಕಾರಣ KS Eshwarappa, ಸಚಿವರು, ಗ್ರಾಮೀಣಾಭಿವೃದ್ಧಿ ಪಂಚಾಯಿತಿ ರಾಜ್ಯ ಇಲಾಖೆ, ಇವರಿಗೆ ಶಿಕ್ಷೆ ಆಗಬೇಕು, ನನ್ನ ಆಶೆಗಳನ್ನೆಲ್ಲ ಬದಿಗೊತ್ತಿ ನಿರ್ಧಾರವನ್ನು ಕೈಗೊಳ್ತಾ ಇದ್ದೇನೆ, ದಯವಿಟ್ಟು ಪ್ರಧಾನಮಂತ್ರಿಗಳು, ಲಿಂಗಾಯತ ಮುಖಂಡರು, BS ಯಡಿಯೂರಪ್ಪನವರು ನನ್ನ ಕುಟುಂಬಕ್ಕೆ ಸಹಾಯ ಮಾಡಿ ಈಶ್ವರಪ್ಪನವರಿಗೆ ಶಿಕ್ಷೆ ಕೊಡಿ ಅಂತ ಹೇಳಿ ಅವತ್ತು ಡೆತ್ ನೋಟ್ ಅನ್ನ ಬರೆದಿಟ್ಟು ಸತ್ತ ಸ್ವಾಮಿ. ಆದ್ರೆ ಪ್ರಿಯಾಂಕ್ ಖರ್ಗೆ ಅವ್ರ ವಿರುದ್ಧ ಈ ತರ ಡೆತ್ ನೋಟ್ ಇದೆಯಾ? ಪ್ರಿಯಾಂಕ್ ಖರ್ಗೆ ಅವ್ರ ವಿರುದ್ಧ ಅವ್ನು ನೇರವಾಗಿ ಯಾವುದೇ ಡೆತ್ ನೋಟ್ ಬರ್ದೇ ಇಲ್ಲ.
ರಿಪಬ್ಲಿಕ್ ಆಫ್ ಕಲಬುರಗಿಯ ನಾಯಕ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ರಾಜು ಕಪೂನ್ ಅವರ ಕೃಪಾ ಕಟಾಕ್ಷದ ಇದು ಆತ್ಮಹತ್ಯೆ.
ಪ್ರಿಯಾಂಕ್ ಖರ್ಗೆ, ರಾಜು ಕಪ್ನೂರು ಬಿಜೆಪಿ ಒಳಗಡೆ SC Morcha ನಾಯಕ ಆಗಿದ್ದ, ಮುಂದೆ ಬಂದು ಕಾಂಗ್ರೆಸ್ ಪಾರ್ಟಿ ಸೇರ್ಕೊಂಡಿದ್ದ.
ನೋಡಿ, ಅವ್ರನ್ನ ನೀವು ಸೇರ್ಸ್ಕೊಂತೀರಾ, ನಿಮ್ ಕಡೆ ಅಲ್ಲಿ ಹೋಗ್ತಾರೆ. Who is Raju ಕಪನ್ ಅವರು? ಯಾಕೆ 55 ಲಕ್ಷ ರೂಪಾಯಿ ಅವ್ರಿಗೆ ಅಕೌಂಟಿಗೆ ಹಾಕ್ತಾರೆ?
ಕಪ್ನೂರು ಅಲ್ಲಲ್ಲ, ರಾಜು ಕಪ್ನೂರ್ ಅಕೌಂಟ್ಗೆ 58 ಲಕ್ಷ ಹಾಕ್ದ ಅನ್ನೋ ಕಾರಣಕ್ಕೋಸ್ಕರ ಪ್ರಿಯಾಂಕ್ ಖರ್ಗೆ ಯಾಕೆ ರಾಜೀನಾಮೆ ಕೊಡಬೇಕು? ನಾನ್ ಕೇಳೋದು, ಯಡಿಯೂರಪ್ಪನವ್ರ ಮೇಲೆ ಪೋಕ್ಸೋ ಕಾಯ್ದೆ ಇವತ್ತು FSL report ಬಂದಿದ್ಯಪ್ಪ, ಹಾಗಂತ ಮಗ ರಾಜೀನಾಮೆ ಕೊಡಬೇಕು ಅಂತ ನಾವು ಕೇಳ್ತೀವ? ಪ್ರಜ್ವಲ್ ರೇವಣ್ಣ ಯಾವ್ದೋ 400 ರೇಪ್ ಮಾಡಿದಂತ ವಿಡಿಯೋ ಇದೆ ಅಂತ ಹೇಳ್ಬಿಟ್ಟು ಕುಮಾರಸ್ವಾಮಿ ರಾಜೀನಾಮೆ ಕೇಳಕ್ಕಾಗತ್ತ? ಎಲ್ಲ ಒಂದ್ ಕಡೆ ಪ್ರಹ್ಲಾದ್ ಜೋಶಿ ಅವರಿದ್ದಾರೆ, ಅವ್ರ ತಮ್ಮ ಯಾರಿಗೋ ಚೀಟ್ ಮಾಡಿದ್ರು ಅಂತ ಹೇಳಿ ಪ್ರಹ್ಲಾದ್ ಜೋಶಿ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಕೇಳ್ತೀವ? ಇವತ್ತು ರಾಜು ಕಪ್ನೂರ್ ಏನು ತಪ್ಪು ಮಾಡಿದಾನೆ ಅಂತಂದ್ರೆ ಅದು ಪ್ರಿಯಾಂಕ್ ಖರ್ಗೆ why should he resign? ಒಂದೇನು ಅಂತಂದ್ರೆ ಇವ್ರಿಗೆ ಭಯ. ಪ್ರಿಯಾಂಕ್ ಖರ್ಗೆ ಅನ್ನುವಂತ ವ್ಯಕ್ತಿಯನ್ನ ಕಂಡ್ರೆ ಬಿಜೆಪಿ ಅವರು ಹೆದರ್ಕೊಂಡಿದ್ದಾರೆ. ಹೀಗಾಗಿ ಪ್ರಿಯಾಂಕ್ ಖರ್ಗೆನ ಹಣಿಯೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕಂಡ್ರೆ ಭಯ, ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕಂಡ್ರೆ ಭಯ. ಭಯಕ್ಕೆ, ಇವರ ಭಯಕ್ಕೆ ಇವ್ರ ಈ ತರದ ಮಾತುಗಳಾಡ್ತಿದ್ದಾರೆ ಬಿಟ್ರೆ nobody can touch Priyanka Kharge.
ನಿಮಗೆ ಭಯ ಆಯ್ತು ಆಯ್ತು. ತಾಕತ್ತಿದ್ರೆ CBI ಮುಖಾಂತರ ಎಂಕ್ವೈರಿ ಮಾಡಿಸಿ. ನೀವು ಪರಮ ಪ್ರಾಮಾಣಿಕರಲ್ವಾ ನೀವು ಹೇಳ್ದಂತೆ?
ಈ ಹಿಂದೆ ಅನೇಕ ಪ್ರಕರಣಗಳನ್ನು ನಾವು CBI ಕೊಟ್ವಿ. ನೀವು ಕಂಡಂತೆ ಪರೇಶ್ ಮೇಸ್ತಾ ನೀವ್ ಹಿಂಗೆ ಡಿಮ್ಯಾಂಡ್ ಮಾಡಿದ್ರಿ, ಅವತ್ CBI ಕೊಟ್ವಿ. ಏನಾಯ್ತು? ಅವತ್ತು CBI ಹೇಳ್ತು ಇದ್ರೊಳಗಡೆ ಯಾವುದೇ ಸರ್ಕಾರದ ಪಾತ್ರ ಇಲ್ಲ, ಕಾಂಗ್ರೆಸ್ ಪಾತ್ರ ಇಲ್ಲ. ಅವತ್ ನೀವ್ ಹೇಳಿದ್ರಿ ಗಣಪತಿ ಕೊಲೆನ್ CBI ಕೊಡಿ, ಕೊಟ್ವಿ. ಮೊನ್ನೆ CBI report ಬಂತು, ನಿರಪರಾಧಿ ಅಂತ ಹೇಳಿದ್ರು. ಜಾರ್ಜ್ ಅವರ ಬಗ್ಗೆ ಸುಳ್ಳು ಆರೋಪಗಳನ್ನು ಮಾಡಿದ್ರಿ. DK Ravi ಪ್ರಕರಣದಲ್ಲಿ CBI ಕೊಡಿ ಅಂತಂದ್ರಿ, CBI ಕೊಟ್ವಿ. ಮತ್ತದೇ ಕತೆ. ಇದೇ CBIನವರು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಕರ್ನಾಟಕ ಸರ್ಕಾರಕ್ಕೆ ಕಿವಿ ಮಾತು ಹೇಳ್ತಾರೆ. ಯಡಿಯೂರಪ್ಪನವ್ರಿಗೆ ಏನ್ ಹೇಳ್ತಾರೆ ಅಂದ್ರೆ, ಸಣ್ಣ ಪುಟ್ಟಕ್ಕೆಲ್ಲ CBI ಹತ್ರ ಓಡ್ ಬರ್ಬೇಡಿ, ನಮ್ಮ ಹತ್ರ ಅಷ್ಟು ಮೆನ್ ಆಗ್ಲಿ ಅಷ್ಟು ಟೈಮ್ ಆಗ್ಲಿ ಇಲ್ಲ, ಸಣ್ಣ ಪುಟ್ಟ ರಾಜ್ಯಗಳನ್ನ ಕರ್ನಾಟಕದಲ್ಲಿ ನಿಮ್ಮಲ್ಲಿ ಪೊಲೀಸ್ ಇಲ್ವಾ, ನೀವ್ ಇತ್ಯರ್ಥ ಮಾಡ್ಕೊಳ್ಳಿ, ನಿಮ್ಮಲ್ಲಿ CID ಇಲ್ವಾ, ನೀವ್ ಇತ್ಯರ್ಥ ಮಾಡ್ಕೊಳ್ಳಿ ಅಂತ CBIನವರು ಬಿಜೆಪಿ ಮುಖ್ಯಮಂತ್ರಿ ಆಗಿದ್ದಂತ ಯಡಿಯೂರಪ್ಪನವ್ರಿಗೆ ಪತ್ರ ಬರೆದ್ರು, ಬುದ್ಧಿ ಹೇಳಿದ್ರು.